ಮೂರೇ ತಿಂಗಳಲ್ಲಿ ಮಸೂದೆಯನ್ನ ಮಾಡಿಬಿಟ್ಟನೋ ರೇವಂತಣ್ಣ, ಮಾಡಿಬಿಟ್ಟನೋ ರೇವಂತಣ್ಣ, ಮಾಡಿಬಿಟ್ಟನೋ ರೇವಂತಣ್ಣ. ಮೂರೇ ತಿಂಗಳಲ್ಲಿ ಮಸೂದೆಯನ್ನು ಮಾಡಿಬಿಟ್ಟನೋ ರೇವಂತಣ್ಣ, ಮಾಡಿಬಿಟ್ಟನೋ ರೇವಂತಣ್ಣ, ಮಾಡಿಬಿಟ್ಟನೋ ರೇವಂತಣ್ಣ. ತಂದು ಕೊಟ್ಟನೋ ವರ್ಗೀಕರಣ, ತಂದು ಕೊಟ್ಟನೋ ವರ್ಗೀಕರಣ ಮಂದ ಕೃಷ್ಣ ಮಾದಿಗಣ್ಣ. ಸಿದ್ದರಾಮಯ್ಯ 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 ಬುದ್ಧಿ ಮಾತು ಸಾಕಯ್ಯ, ಸಿದ್ದರಾಮಯ್ಯ ಖಾಲಿ ಮಾತು ಸಾಕಯ್ಯ, ಮಾದಿಗರೆತ್ತಾರೋ ಸೀದಾ ರೋಡಿಗೆ ಬಂದಾರೋ, ಮಾದಿಗರೆತ್ತಾರೋ ಸೀದಾ ರೋಡಿಗೆ ಬಂದಾರೋ, ಎಲ್ಲ ನೋಡ್ಯಾರೋ ಇಲ್ಲಿ ಕೋಟಲ್ ಗೆದ್ದಾರೋ, ಎಲ್ಲ ನೋಡ್ಯಾರೋ ಇಲ್ಲಿ ಕೋಟಲ್ ಗೆದ್ದಾರೋ, ಆಟಚಾರಕ್ಕೆ ದಲಿತ ಪ್ರೇಮ, ಆಟಚಾರಕ್ಕೆ ದಲಿತ ಪ್ರೇಮ ಸೋತು ಸರಿಗಾಡ. ಸಿದ್ದರಾಮಯ್ಯ ಮಾತು ಸಾಕಯ್ಯ, ಉದ್ರಿ ಮಾತು ಸಾಕಯ್ಯ, ಉದ್ರಿ ಮಾತು ಸಾಕಯ್ಯ, ಉದ್ರಿ ಮಾತು ಸಾಕಯ್ಯ, ಉದ್ರಿ ಮಾತು ಸಾಕಯ್ಯ. ಜೈ ಭೀಮ್.
ಹಲೋ, ದಯವಿಟ್ಟು ಇಲ್ಲಿ ಸ್ಟೇಜಿನ ಪಕ್ಕ ನಿಂತಿರೋರು ಹಿಂದಕ್ಕೆ ಹೋಗ್ಬೇಕು. ನೀವು ಹಿಂದಕ್ಕೆ ಹೋಗೋವರೆಗೂ ಮತ್ತೆ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡೋದೇ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಸ್ಟೇಜಿನ ಅಕ್ಕಪಕ್ಕ ಇರೋರು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು. ಸ್ಟೇಜಿನ ಘನತೆಯನ್ನ ಕಾಪಾಡಬೇಕು. ಇದು ದೊಂಬಿ ಮಾಡೋ ಕಾರ್ಯಕ್ರಮ ಅಲ್ಲ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಯಾರು ಊಹಾಪೋಹ ಹರಡಿಸಿದ್ರಲ್ಲ ಅವ್ರಿಗೆ ನಾವು ನಮ್ಮ ನಡವಳಿಕೆ ಮೂಲಕ ಉತ್ತರ ಕೊಡ್ಬೇಕು. ನಮ್ಮ ನಡವಳಿಕೆ ಉತ್ತರ ಮೂಲಕ ಉತ್ತರ ಕೊಡ್ಬೇಕು. ಇಲ್ಲಿ ಹೋಗ್ಬೇಡಿ, ಇಲ್ಲಿ ದೊಂಬಿ ಆಗ್ಬಿಡ್ತದೆ, ಗಲಾಟೆ ಆಗ್ಬಿಡ್ತದೆ ಅಂತ ಹೇಳ್ತಾರಲ್ಲ, ಅವ್ರಿಗೆ ಎಷ್ಟು ಶಿಸ್ತು ಅನ್ನೋದು ನಾವು ತೋರಿಸ್ಕೊಡ್ಬೇಕಾಗಿದೆ. ಎಚ್ಚರಿಕೆ ಕೊಡೋದು ಸರ್ಕಾರಕ್ಕೆ, ಸಾಮಾನ್ಯ ಜನರು ತೊಂದರೆ ಮಾಡೋದಲ್ಲ. ಇಲ್ಲಿ ನಿಂತ್ಕೊಂಡು ಹೆಂಗಂದ್ರೆ ನಡ್ಕೊಳ್ಳೋದಲ್ಲ. ವಾಲಂಟಿಯರ್ಸ್ ದಯವಿಟ್ಟು ಎಲ್ಲರೂ ಕಳಿಸಿ ಹಿಂದಕ್ಕೆ. ಈ ಭಾಗದಲ್ಲಿ ಸ್ಟೇಜ್ ಪಕ್ಕದಲ್ಲಿರೋರು ದಯವಿಟ್ಟು ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ದಯವಿಟ್ಟು ಹಿಂದಕ್ಕೆ ಬನ್ನಿ.
ಕೂತ್ಕೊಳ್ಳಿ. ನೀವ್ಯಾಕೆ ನೀವು ಎದ್ದೇಳ್ಬಾರ್ದು ಪದೇ ಪದೇ ಯಾಕೆ? ಇನ್ನು ಹಾಡಿನ ಕಾರ್ಯಕ್ರಮಗಳಾಗ್ತದೆ. ಆಮೇಲೆ ಹಲವಾರು ಗಣ್ಯರಿದ್ದಾರೆ, ಬಹಳ ದೊಡ್ಡ ದೊಡ್ಡ ಹೋರಾಟಗಾರಿದ್ದಾರೆ, ಮೂವತ್ತು ವರ್ಷಗಳ ಶ್ರಮವನ್ನ ವಹಿಸಿದಂತವ್ರು ಇಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಬಹಳ ತುಂಬು ಮನಸ್ಸಿಂದ, ತುಂಬಾ ಪ್ರೀತಿಯಿಂದ ಆ ನಡ್ಕೊಂಡ್ ಬಂದಂತಹ ನನ್ನ ಅಣ್ಣ ತಮ್ಮಂದ್ರು ಎಲ್ರಿಗೂ ಕಾಡ್ಲಿ ಅಂತ ವೇದಿಕೆ ಮೇಲೆ ಕೂರಿಸಿದ್ದಾರೆ. ಇದು ನಾವು ಕೂರಿಸಿರೋದಲ್ಲ, ನೀವುಗಳು ನೀವುಗಳು ಕೂರಿಸಿರುವಂತದ್ದು. ಬಹುಶಃ ಯಾರಾದ್ರೂ ಅನ್ಕೋತಾರೆ ಹಿರಿಯರ್ನೆಲ್ಲ ಕೆಳಗಡೆ ಕೂರಿಸಿ ಆ ಹುಡುಗರು ಕೂರಿಸಿದ್ದಾರೆ ಅಂತ. ಆದ್ರೆ ಆ ಹಿರಿಯರೇ ಮನ್ಸು ಮಾಡಿ ನಮ್ಮ ನಂತರದ ತಲೆ ನೀವೇ ಕಂಡ್ರಪ್ಪ ಅಂತ ಮುಂದೆ ಕೂರಿಸಿರೋದು. ಅವ್ರನ್ನ ನಾವು ಗೌರವಿಸೋಣ. ಮತ್ತೆ ತುಂಬ ಹೃದಯದ ಆ ಧನ್ಯವಾದ ಏನು ಅಂತಂದ್ರೆ, ಬಹಳಷ್ಟು ಹಿರಿಯರು ಎಲ್ಲರೂ ಕೆಳಗಡೆ ಕೂತಿದ್ರಲ್ಲ, ಇದನ್ನ ನಾನು ಕಣ್ ತುಂಬ್ಕೋಬೇಕು. ನಿಮ್ಮ ತ್ಯಾಗ ಅದು, ನಿಮ್ಮ ಆ ಹೃದಯ ವೈಶಾಲ್ಯವೇ ಅವ್ರ ಮೇಲ್ಗಡೆ ಕೂತಿರುವಂತದ್ದು. ಅದನ್ನ ಗೌರವಿಸೋಣ ನಾವೆಲ್ಲರೂ. ಇಲ್ಲಿ ಸ್ಟೇಜ್ ಪಕ್ಕ ಇರೋರು ದಯವಿಟ್ಟು ಆ ಕಡೆಗೆ ಹೋಗಿ, ದಯವಿಟ್ಟು ಹೋಗಿ. ತುಂಬಾ ಅಷ್ಟ್ ಕೇಳಿಸ್ಕೋಬಾರ್ದು, ಒಂದೇ ಮಾತಲ್ಲಿ ಕೆಲಸ ಆಗ್ಬೇಕು. ಮಾತಾಡ್ಬೇಡಿ, ಅಲ್ಲಲ್ಲಿ ಅಲ್ಲಲ್ಲಿ ಮಾತಾಡ್ಬೇಡಿ. ಇನ್ನ ಹರಳಯ್ಯ ಸ್ವಾಮೀಜಿಗಳು, ಷಡಕ್ಷರಮುನಿ ಸ್ವಾಮೀಜಿಗಳು ಬರೋರಿದ್ದಾರೆ, ಇನ್ನು ಹಲವಾರು ಹೋರಾಟಗಾರರು ಬರೋರಿದ್ದಾರೆ. ಅವರೆಲ್ಲರಿಗೂ ಕೂಡ ಮುಂದ್ಗಡೆ ಒಂದಷ್ಟು ಒಂದು ಹತ್ತು ಚೇರ್ ಬ್ಯಾಲೆನ್ಸ್ ಇಟ್ಟಿರಿ, ಬಂದಾಗ ಮುಂದೆ ಹಾಕ್ಬೇಕಾಗ್ತದೆ. ಮತ್ತೆ ಇಲ್ಲಿ ಎಲ್ಲರೂ ಸಮಾನರಾಗಿ ಕೂತಿದ್ದೀವಿ. ನಾವು ಮುಂದೆ ಹಿಂದೆ ಅನ್ನೋದು ಯಾರೇನೋ ಯೋಚನೆ ಕೂಡ ಮಾಡ್ತಾ ಇಲ್ಲ. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದೀವಿ. ಈ ಕಾರ್ಯಕ್ರಮದ ಒಟ್ಟು ಉದ್ದೇಶ, ಆಗ್ರಹ ಸರ್ಕಾರವನ್ನ ತಟ್ಟಬೇಕಷ್ಟೇ. ಈ ಸರ್ಕಾರದ ಕುಂಟು ನೆಪಗಳು ಸಾಕು. ಈಗಾಗಲೇ ಹಾಡಲ್ಲಿ ಸ್ನೇಹಿತರು ಹೇಳಿದ್ರು, ಆಂಧ್ರದತ್ತ ಕಣ್ಣು ನೋಡಿ, ತೆಲಂಗಾಣದತ್ತ ನೋಡಿ, ಕುಂಟು ನೆಪಗಳನ್ನ ಬಿಟ್ಬಿಡ್ರಪ್ಪ ಅಂತ. ನಾವು ಈ ವೇದಿಕೆ ಮೇಲೆ ಈ ಸರ್ಕಾರ ಕೇಳ್ಬೇಕಾಗಿರೋದಷ್ಟೇ, ಈ ಏಕೆ ಏಡಿ ಗೊಂದಲ ಅವೆಲ್ಲ ಕುಂಟು ನೆಪಗಳನ್ನ ಬಿಟ್ಬಿಡಿ, ಅದೆಲ್ಲವೂ ಕೂಡ ಸಾಲ್ವ್ ಆಗಿದೆ. ಈಗ ಇಲ್ಲಿ ಮಾತಾಡುವಂತ ಕಾನೂನು ಪಂಡಿತರು ಕೂಡ ಅದು ಹೆಂಗೆ ಸಾಲ್ವ್ ಮಾಡುವುದು ಒಂದೇ ದಿವಸದ ಕೆಲಸ ಅಂತ ಕೂಡ ಹೇಳ್ತಾರೆ. ಕೇಳುವಂತಹ ಕಿವಿ ಇದ್ರೆ, ಅರ್ಥ ಮಾಡ್ಕೊಳ್ಳುವಂತಹ ಮಿದುಳಿದ್ರೆ, ಸ್ಪಂದಿಸುವಂತಹ ತಾಯಿ ಗುಣ ಇದ್ರೆ ಈ ಸರ್ಕಾರ ಅದಕ್ಕೆ ಸ್ಪಂದಿಸುತ್ತೆ. ಇಲ್ಲ ನಾನು ಚೆಂಡಿನೇ, ನಾನು ರಂಡಿನೇ, ಏನು ಮಾಡಕ್ಕಾಗಲ್ಲ ಅಂತಂದ್ರೆ ನಮ್ಮಲ್ಲಿ ಒಂದು ಮಾತಿದೆ, ಒಳ್ಳೆ ದೇವ್ರಿಗೆ ಹಣ್ಣುಕಾಯಿ ಪೂಜೆ, ಕೆಟ್ಟ ದೇವ್ರಿಗೆ ಕೆರೆದ ಪೂಜೆ. ನಮ್ಗೆ ಒಳ್ಳೇದು ತುಂಬಾ ಚೆನ್ನಾಗಿ ಗೊತ್ತಿದೆ, ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾರಂತೆ, ಮುಳ್ಳನ್ನ ಮುಳ್ಳಿಂದ ತೆಗಿ ಅಂತ. ನಿಮ್ಮ ನಡವಳಿಕೆ ಹೆಂಗಿರ್ತದೆ, ನಮ್ಮ ರಿಯಾಕ್ಷನ್ ಹಂಗಿರ್ತದೆ ಅಷ್ಟೇ. ಇದು ನಾವು ಹುಟ್ಟಾಕೊಳ್ಳೋದಲ್ಲ. ನಾನು ಪೊಲೀಸ್ನವ್ರಿಗೆ ಬಹಳ ಸಾರಿ ಹೇಳ್ಬಿಡ್ತೀನಿ, ಇದು ತುಂಬಾ ಶಾಂತಿಯುತವಾಗಿ ನಡೆಯುತ್ತೆ, ಸರ್ಕಾರ ಹೆಂಗೆ ಸ್ಪಂದಿಸುತ್ತೆ ಅನ್ನೋದ್ರ ಮೇಲೆ. ಸರ್ಕಾರ ಅಹಂಕಾರ ಪ್ರದರ್ಶನ ಮಾಡಿದ್ರೆ ನಾವು ದುರಾಂಕಾರಿಗಳಾಗ್ತೀವಿ.
ಸರ್ಕಾರ ಸೌಮ್ಯವಾಗಿ ನಡ್ಕೊಂಡ್ರೆ ನಾವು ಕೈ ಕಟ್ತೀವಿ. ಮುಖ್ಯವಾಗಿ ನಮಗೆ ಬೇಕಾಗಿರೋದು ಇದು ಒಂದು ಈವೆಂಟ್ ಅಲ್ಲ. ತುಂಬಾ ಜನ ನನಗೆ ಹೇಳ್ತಾ ಇದ್ರು, ಕಾರ್ಯಕ್ರಮ ಸಕ್ಸಸ್ ಆಗ್ಲಿ, ಕಾರ್ಯಕ್ರಮ ಸಕ್ಸಸ್ ಆಗ್ಲಿ, ಬಹಳ ಶಾಂತಿಯಿಂದ ಬನ್ನಿ, ಸಂಯಮದಿಂದ ಬನ್ನಿ, ಕಾರ್ಯಕ್ರಮ ಸಕ್ಸಸ್ ಆಗ್ಲಿ ಅಂತ. ಕಾರ್ಯಕ್ರಮ ಸಕ್ಸಸ್ ಆಗೋದಕ್ಕೆ ನಾವು ಮಾಡ್ತಾ ಇರೋದು ಈವೆಂಟ್ ಅಲ್ಲ, it's A movement. ಇದು ಮೂವ್ಮೆಂಟ್. ಇದು ಸಕ್ಸಸ್ ಅಂದ್ರೆ ನಾವ್ ಏನನ್ನ ಆಗ್ರಹಿಸ್ತಾ ಇದೀವಲ್ಲ ಸರ್ಕಾರಕ್ಕೆ, ಅದನ್ನ ಪಡ್ಕೊಳ್ಳೋದು. ಅದಕ್ಕೆ ಪೂರಕವಾಗಿ ಇವತ್ತು ಸರ್ಕಾರ ಮಾತಾಡ್ಬೇಕು, ಅದಕ್ಕೆ ಪೂರಕವಾಗಿ ನಿರ್ಧಾರಗಳನ್ನ ಪ್ರಕಟ ಮಾಡ್ಬೇಕು. ಹಿಂಗ್ ಈಸ್ಕೊಂಡು ಹಿಂಗ್ ನೋಡ್ಬಿಟ್ಟು ಆ ಆಯ್ತು ಮಾಡ್ತೀನಿ ಹೋಗ್ರಿ ಅನ್ನೋದಕ್ಕೆ ನಾವು ಭಿಕ್ಷೆಗೆ ಬಂದಿಲ್ಲ. ಇಷ್ಟು ವರ್ಷ ನನ್ನ ಹಿರಿಯರೆಲ್ಲ ಒಂದು ಹಾಡು ಹೇಳ್ತಾ ಇದ್ರು, ಏನಂತೇಳಿ? ಮಾದಿಗಣ್ಣವೋ ಮಾದಿಗಣ್ಣವೋ ಹೇಳೋ ಮಾದಿಗಣ್ಣ, ಮಾತನಾಡದೆ ಮೌನ ಏಕಾದೆ ಹೇಳೋ ಮಾದಿಗಣ್ಣ ಅಂತ ಆಡ್ತಿದ್ರು. ಈಗ ಏನಾಗಿದೆ ಗೊತ್ತಾ, ಇವ್ರು ಮಾತಾಡೋದನ್ನ ತಡೆಯೋದ್ ಹೆಂಗಪ್ಪ ಅನ್ನಂಗ ಆಗ್ಬಿಟ್ಟದೆ. ಇಷ್ಟು ವರ್ಷ ಮಾತಾಡ್ರಿ ಮಾತಾಡ್ರಿ ಅಂತ ಅವ್ರು ಹೇಳಿದ್ರು. ಅವ್ರ ಮಾತನ್ನ ಕೇಳಿ ಕೇಳಿ ನಾವು ಮಾತಾಡೋಕ್ ಶುರು ಮಾಡಿದ್ವಿ. ನಿಮ್ ಮಾತನ್ನ ತಡೆಯೋದ್ ಹೆಂಗಪ್ಪ ಅನ್ನೋ ಈ ಚಿಂತೆ ಸರ್ಕಾರಕ್ಕೆ ಬಂದ್ಬಿಟ್ಟಿದೆ. ಈಗ ಅವ್ರು ಮಾತಾಡ್ಬೇಕಾಗಿದೆ. ನಾವೀಗ ಕೇಳ್ಬೇಕು, ಸಿದ್ದಣ್ಣ ಸಿದ್ದಣ್ಣ ಮಾತಾಡೋ ಸಿದ್ದಣ್ಣ, ಗುಂಟಪ್ಪ ಬಿಟ್ಟು ಒಳ ಮೀಸಲಾತಿ ಜಾರಿ ಮಾಡೋ ಅಣ್ಣ ಅಂತ ಹೇಳ್ಬೇಕಾಗಿದೆ. ಈಗ ನಮ್ಮ ಶತ್ರುಗಳು ಯಾರು ಅಂತ ನಮಗೆ ಗೊತ್ತಿದೆ, ನಮ್ಮ ಮಿತ್ರರು ಯಾರು ಅಂತ ಗೊತ್ತಿದೆ. ಈಗ ಹಾಡಿನ ಕಾರ್ಯಕ್ರಮ ಮುಂದುವರಿತದೆ. ನಾನು ಆಗಾಗ ಮಾತಾಡ್ತಾ ಇರ್ತೀನಿ, ಯಾಕೆ ಅಂತಂದ್ರೆ ಈ ಸಭೆಯ ಶಿಸ್ತನ್ನ ಕಾಪಾಡೋದು ನನ್ನ ಜವಾಬ್ದಾರಿ ಅಂತ ಅನ್ಕೊಂಡಿದ್ದೀನಿ. ಇಲ್ಲೇನೇ ಆದ್ರೂ ನನ್ನ ತಲೆ ಮೇಲೆ ದೊಡ್ಡದೊಂದು ಕಲ್ಲು ನಿಂಗೆ ಇಟ್ಬಿಡೋಣ ಅನ್ನೋ ಕಾಯ್ಕೊಂಡಿದ್ದಾರಲ್ಲ, ಅದು ತಪ್ಪಿಸ್ಕೊಳ್ಳೋದಕ್ಕೆ ಅದಕ್ಕೆ ನಾನು ಶಕ್ತಿಯುತವಾಗಿ ಇರಬೇಕಾಗ್ತದೆ. ನಿಮ್ಮೆಲ್ಲರ ಕೋಆಪರೇಷನ್ ಬೇಕಾಗ್ತದೆ. ದಯವಿಟ್ಟು ಇಲ್ಲಿ ಪಕ್ಕದಲ್ಲಿರೋರು ಹಿಂದಕ್ಕೆ ಹೋಗ್ಬಿಡಿ. ಎಲ್ಲೂ ಅಷ್ಟೇ ಸ್ಟೇಜ್ ಹತ್ರ ಸರ್ ಪೊಲೀಸ್ನವರು ದಯವಿಟ್ಟು ಸಹಾಯ ಮಾಡಿ.